ಆತ್ಮೀಯರೇ, ತಾಯಿ ಚಾಮುಂಡಿಯ ಸನ್ನಿಧಾನದಿಂದ ಆಗಮಿಸಿದಂತಹ ಕರುನಾಡಿನ ಹೆಮ್ಮೆ, ಕನ್ನಡ ನಾಡಿನ ಕುವರ, ಯದುವಂಶದ ಕುಡಿ, ಗತಕಾಲದ ಇತಿಹಾಸವನ್ನ ಹೊಂದಿರುವಂತಹ ಮೈಸೂರು ಸಂಸ್ಥಾನದ ಮಹಾರಾಜರಾಗಿರುವಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರು ಆಗಿರುವಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇವರ ಅಮೃತ ಹಸ್ತದಿಂದ ಇದೀಗ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ನಡೆಯುವಂತಹ ಕರಾವಳಿಯ ಸಾಹಿತಿಗಳನ್ನು ಒಳಗೊಂಡಂತಹ ಬೃಹತ್ ಸಮ್ಮೇಳನವು ಇವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ಳಲಿದೆ. ಮೈಸೂರು ರಾಜಮನೆತನದ ಮಹಾರಾಜರು ಆಗಿರುವಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇವರ ಅಮೃತ ಹಸ್ತದಿಂದ ಇದೀಗ ಕಾರ್ಯಕ್ರಮವು ಉದ್ಘಾಟನೆಗೊಂಡಿದೆ. ಅಜ್ಞಾನದಿಂದ ಜ್ಞಾನದ ಸಾಕ್ಷಾತ್ಕಾರವಾಗಲಿ ಎನ್ನುವ ಆಶಯದೊಂದಿಗೆ ದೀಪವನ್ನ ಪ್ರಜ್ವಲಿಸಿ ವಿದ್ಯುಕ್ತವಾಗಿ ಕಾರ್ಯಕ್ರಮವು ಉದ್ಘಾಟನೆಗೊಂಡಿದೆ. ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವು ಉದ್ಘಾಟನೆಗೊಂಡಿದೆ. ಇದೀಗ ಶಂಖನಾದದ ಮೂಲಕ ಈ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ. ಶಂಖನಾದದ ಮುಖೇನ ತಾಯಿ ಭಾರತೀಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಗೈದು ಒಡೆಯರ್ ಇವರ ಅಮೃತ ಹಸ್ತದಿಂದ ಶಂಖನಾದದ ಮುಖೇನ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಲಿದ್ದಾರೆ. ಇವರೊಂದಿಗೆ ಸಹಕರಿಸಲಿದ್ದಾರೆ ಶ್ರೀಯುತ ಕೋಟಿಗೀತ ಲೇಖನ ಯಜ್ಞ ಸಮಿತಿಯ ಸಂಕರ್ಷಣ ಪ್ರಕರಣದ ಶಂಖನಾದದ ಮುಖೇನ ಈ ಬೃಹತ್ ಸಾಹಿತ್ಯ ಸಮ್ಮೇಳನವು ಈಗಾಗಲೇ ಉದ್ಘಾಟನೆಗೊಂಡಿದೆ.
ಕಲಾವಿದರು ಸಹ ಭಾಳಷ್ಟು ಪರಿಶ್ರಮ ಮಾಡಿದ್ರು. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾವ್ ಅವರು ಭಾಳ ಎಲ್ಲಕ್ಕಿಂತ ಹೆಚ್ಚಾಗಿ ಪರಿಶ್ರಮ ಮಾಡಿದ್ರು ಅಂತ ಇದಕ್ಕೆ ಕನಸಿಗಾಗಿ ಒಂದು ಬೀಜ ನೆಟ್ಟಿದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರೇ ಬರೀತಾರೆ ಕರ್ನಾಟಕ ಗತವೈಭವ. ಆ ಗತವೈಭವದಲ್ಲಿ ಏನು ಹೇಳೋದು ಅಂದರೆ, ವಿಜಯನಗರ ಕಾಲದಲ್ಲಿ ಯಾವ ರೀತಿ ಈ ಕನ್ನಡ ಮಾತಾಡುವ ಕ್ಷೇತ್ರ ಎಲ್ಲ ಒಂದಾಗಿತ್ತು, ಅದೇ ರೀತಿ ನಾವು ಕೂಡ ಒಂದಾಗಬೇಕು ಇಲ್ಲಿ ಮುಂದೆ ಅಂತ. ರಾಜ್ಯದಲ್ಲಿ ಒಂದಾಗದೇ ಇದ್ದೆ ಒಂದಾಗದೇ ಇಲ್ದರೂ ಸಹ ನಾವು ಒಂದು ಸಮುದಾಯ ಆಗಿ ಒಂದಾಗಬೇಕು ಅಂತ ಅವರ ಆಸೆ.
ಅದಕ್ಕಾಗಿ ಮಹಾರಾಜರ ಕಡೆನೂ ಬರ್ತಾರೆ, ಮಹಾರಾಜರ ಕಡೆನೂ ಇದಕ್ಕೆ ಕನಸಿಗಾಗಿ ಅವ್ರಿಗೂ ಕೂಡ ಒಂದು ಒಪ್ಪಿಗೆ ಇರುತ್ತೆ. ಆದರೆ ಹೇಗೆ ಮಾಡೋದು ಅಂತ ಅವರು ಕೂಡ ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. ಅದಕ್ಕಾಗಿ ಬೆಂಗಳೂರಿನಲ್ಲಿ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡ್ತಾರೆ. ಅದರ ಮೂಲ ಉದ್ದೇಶ ಇದ್ದಿದ್ದು ಒಂದೇನೆ, ಕನ್ನಡಿಗರು ಬೇರೆ ಬೇರೆ ರಾಜ್ಯದಲ್ಲಿ ಇದ್ದರೂ ಸಹ ಒಂದು ಸಮುದಾಯ ಆಗಿ ನಾವು ಒಗ್ಗಟ್ಟಾಗಿರಬೇಕು ಅಂತ ಸಾಹಿತ್ಯ ಪರಿಷತ್ತಿನ ಉದ್ದೇಶ. ಅದಕ್ಕಾಗಿ ನಾನು ಯಾವತ್ತೂ ಹೇಳೋದು, ನಮ್ಮ ಸಾಹಿತಿಗಳು, ಕಲಾವಿದರು, ಲೇಖಕರು, ಕವಿಗಳು ಎಲ್ಲರೂ ಬರೀ ಕನ್ನಡ ಭಾಷೆಯ ಮೂಲಕ ರಾಜ್ಯಕ್ಕೆ ಹೋರಾಟ ಮಾಡಿರುವಂಥದ್ದು ಏಕೈಕ ಸಮುದಾಯ ಅಂದರೆ ಕನ್ನಡಿಗರ ಒಂದು ಲೇಖಕರು, ಸಾಹಿತಿಗಳು, ಕವಿಗಳು. ಈಗ ಏನು ವೆಂಕ ಅಲ್ಲೂರು ವೆಂಕಟರಾವ್ ಅವರ ಕನಸು ಇವಾಗ ನನಸು ಆಗಿದೆ, ಕರ್ನಾಟಕ ಒಂದಾಗಿದೆ. ಐವತ್ತಾರರಲ್ಲಿ ಎಲ್ಲ ಮೈಸೂರು ಸಂಸ್ಥಾನಕ್ಕೆ ಜೋಡಿಸಿ ಜೋಡಿಸಿ ಎಪ್ಪತ್ತ್ಮೂರರಲ್ಲಿ ಅದು ಕರ್ನಾಟಕ ಅಂತ ನಾಮಕರಣ ಆಗಿ ಇವಾಗ ಅದೆಲ್ಲ ಇತಿಹಾಸ. ಪ್ರತಿ ರಾಜ್ಯೋತ್ಸವದಲ್ಲಿ ಅದು ಸ್ಮರಣೆ ಮಾಡ್ತೀವಿ, ಮುಂದೆ ಹೋಗ್ತಾ ಇದ್ದೀವಿ. ಕನ್ನಡ ಭಾಷೆಯಲ್ಲಿ ನಮಗೆ ಏಕತೆ ಇದೆ, ಒಗ್ಗಟ್ಟಾಗಿದ್ದೀವಿ. ಆದರೆ ನಮ್ಗೆ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಭಾರತೀಯರಾಗಿ ನಾವು ಒಗ್ಗಟ್ಟಾಗಿರೋದು. ನಾನು ಬೇಕಾದಷ್ಟು ಸತಿ ಹೇಳಿದ್ದೀನಿ, ಪ್ರತಿಯೊಬ್ಬರು ಭಾರತೀಯರು ಕನ್ನಡಿಗರಲ್ಲ, ಬಟ್ ಪ್ರತಿಯೊಬ್ಬರು ಕನ್ನಡಿಗರು ಭಾರತೀಯರಂತ. ಈ ತತ್ವದೊಂದಿಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಮುಂದುವರಿಬೇಕಾಗಿರೋದು ಈಗಿನ ಕಾಲದ ಒಂದು ಸಂದೇಶ ಅಂತ ಹೇಳ್ಬೋದು. ಈಗಿನ ಕಾಲದ ಪ್ರಥಮ ಒಂದು ತತ್ವವಾಗಿ ನಾವು ಇಟ್ಕೊಂಡು ಮುಂದುವರಿಬೇಕಾಗಿದೆ. ಕುವೆಂಪು ಅವರೇ ಹೇಳಿದ್ದಾರೆ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ. ಅಂದರೆ ಭಾರತದ ಗರ್ಭ, ಭಾರತ್ ಮಾತೆಯ ಗರ್ಭದಲ್ಲಿ ಹುಟ್ಟಿರುವಂಥದ್ದು ನಮ್ಮ ಕನ್ನಡಾಂಬೆ. ನಾವು ಭಾರತೀಯರೇ, ಮೂಲ ಭಾರತೀಯರೇ. ನಮ್ಮ ಪಾರಂಪರ್ಯ ಎಲ್ಲ ಉದ್ಭವ ಆಗಿರೋದು ಭಾರತದಿಂದ, ಭಾರತದ ಪಾರಂಪರೆಯಿಂದ. ಅದಕ್ಕಾಗಿ ಅದಕ್ಕೆ ನಾವು ಗೌರವ ಕೊಡ್ತಾ ನಮ್ಮ ಕನ್ನಡ ಪಾರಂಪರ್ಯವನ್ನು ಉಳಿಸ್ಕೊಂಡು ನಾವು ಮುಂದುವರಿಬೇಕಾಗಿದೆ. ನಮ್ಮ ವೈವಿಧ್ಯತೆ ಏನಿದೆ, ನಮ್ಮ ಏನು ಅನನ್ಯವಾದ ಪಾರಂಪರೆ ಇದೆ, ಅದು ನಾವು ಸಂರಕ್ಷಣೆ ಮಾಡೋಣ, ಅದರ ಪರವಾಗಿಯೇ ಇಡೋಣ. ಮತ್ತು ಯಾವತ್ತೂ ನಾವು ಭಾರತಕ್ಕೋಸ್ಕರ ಕೆಲಸ ಮಾಡಬೇಕಾಗಿರೋಂಥ ಎಲ್ಲಕ್ಕಿಂತ ಮುಖ್ಯವಾದದ್ದು. ಸೊ ಈ ಸಮ್ಮೇಳನ ಯಾವ ರೀತಿ ನಮ್ಮ ಪೂರ್ವಜರು ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಕರ್ನಾಟಕದ ಏಕತೆಗಾಗಿ ಕೆಲಸ ಮಾಡಿದ್ವಿ, ಅದೇ ರೀತಿ ಈ ಸಮ್ಮೇಳನ ನಮ್ಮ ಏನು ಹಿಂದುಳಿದ ವರ್ಗದ ಮೋರ್ಚಾದ ವತಿಯಿಂದ ನಡೆಸ್ಕೊಂಡು ಬಂದಿದೆ, ಅದು ನಮ್ಮ ಭಾರತದ ಏಕತೆಗಾಗಿ ಕೆಲಸ ಮಾಡಬೇಕು ಅಂತ ನನ್ನ ಈ ಸಂದರ್ಭದಲ್ಲಿ ಒಂದು ಚಿಕ್ಕ ಸಂದೇಶ. ನಾವು ಸಹ ಅದರಲ್ಲಿ ನಿಮ್ಮ ಜೊತೆಗಿದ್ದೀವಿ. ಭಾರತಕ್ಕೋಸ್ಕರ ನಾವು ಎಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜವಾಬ್ದಾರಿಯುತ ಪಕ್ಷ ಆಗಿ, ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿದ್ದರೂ ಸಹ ನಾವು ಯಾವತ್ತೂ ಭಾರತಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಭಾರತೀಯರಾಗಿ ನಾವು ಯಾವತ್ತೂ ಕೆಲಸ ಮಾಡ್ತೀವಿ. ಇದಾಗಿ ನಾವೆಲ್ಲರೂ ಮುಂದುವರಿಬೇಕು. ನಮ್ಮ ಸಾಹಿತಿಗಳು, ಕಲಾವಿದರು, ಲೇಖಕರು, ಕವಿಗಳು ಇಲ್ಲೆಲ್ಲರೂ ಉಪಸ್ಥಿತರಿದ್ದೀರಾ. ಮೈಸೂರು ಸಂಸ್ಥಾನ ಒಂದು ರೀತಿ ಇದು ಕೈಗಾರಿಕೆ, ಕೃಷಿ ಕ್ಷೇತ್ರ ಎಲ್ಲರೂ ಕೂಡ ಉದ್ಧಾರ ಆಯಿತು. ಆದರೆ ಆ ಸಂಸ್ಥಾನಕ್ಕೆ ಕಲೆ ತಂದಿರುವಂಥದ್ದು ಸಮುದಾಯ ಇದು ಕಲಾವಿದರೇನೆ. ಇದು ಯಾವಾಗಲೂ ಸ್ಮರಣೆ ಮಾಡೋದು ಮೈಸೂರು ಸಂಸ್ಥಾನ ಅಂದರೆ ಈ ಕಲಾವಿದರೇನೆ. ಅಂದಿನ ಕಾಲದಲ್ಲಿ ಕಲಾವಿದರು ಇದ್ರು ಅಲ್ಲ, ಅವ್ರನ್ನೇ ಸ್ಮರಣೆ ಮಾಡೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರನ್ನೇ ಸ್ಮರಣೆ ಮಾಡೋದು. ಯಾತಕ್ಕಂದರೆ ಆ ಸಂಸ್ಥಾನಕ್ಕೆ ಕಲೆ ತಂದಿರುವಂಥದ್ದು ಸಮುದಾಯ ಅಂದರೆ ಇದೆ ಕಲಾವಿದರು.
ಅದಕ್ಕಾಗಿ ನಾವು ಯಾವಾಗಲೂ ಈ ಸಮುದಾಯಕ್ಕೆ ಚಿರಋಣಿ ಆಗಿರ್ತೀವಿ. ಜೀವನಕ್ಕೆ ಒಂದು ಆನಂದ ಬರದೇನೆ ಈ ಕಲಾವಿದದಿಂದ ಅದಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ನಾವು ಎಲ್ಲರೂ ಕೊಡ್ತಾ ಇರ್ತೀವಿ. ನೀವು ಕೂಡ ಈ ರಾಷ್ಟ್ರೀಯತೆಗಾಗಿ, ಭಾರತಕ್ಕಾಗಿ ಕೆಲಸ ಮಾಡ್ತಾಯಿರಿ. ನಿಮ್ಮ ಮೂಲಕ ನಾವು ಕೂಡ ಹಿಂದೆಯಿಂದ ನಮ್ಮ ಪುಷು ಇರುತ್ತೆ, ನೀವು ಇದಕ್ಕೆ ಒಂದು ನಾಯಕತ್ವದ ಪಾತ್ರವನ್ನು ವಹಿಸ್ತಾ ಮುಂದುವರಿಬೇಕು ಅಂತ ಸಂದೇಶ ನೀಡ್ತಾ ಇಂದು ಈ ಕಾರ್ಯಕ್ರಮ ನಮ್ಮ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಏರ್ಪಡಿಸಲಾಗಿದೆ. ಚುನಾವಣೆಗಿಂತ ಹಿಂದೆ ನಮಗೆ ಈ ಜಾತಿ ಗೀತಿ ಏನೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ನನಗೇನು ಯಾವ ಜಾತಿ, ನಾನು ಎಲ್ಲಿಂದ ಬಂದಿದೆ ಅಂತ ಏನೂ ಗೊತ್ತಿರಲಿಲ್ಲ. ನಾನು ಕೂಡ ಹಿಂದುಳಿದ, ಅಂದರೆ ನಮ್ಮ ಮೈಸೂರು ಅರಸು ಏನಿದೆ ಆ ಸಮುದಾಯ, ಅದು ಕೂಡ ಹಿಂದುಳಿದ ಒಂದು ವರ್ಗಕ್ಕೆ ಸೇರಿರುವಂಥದ್ದು ಎಲ್ಲಿಗೂ ಗೊತ್ತಿರಲಿಲ್ಲ ನನಗೆ. ಆದರೆ ಚುನಾವಣೆ ಸಮಯದಲ್ಲಿ ಅದು ಬಂತು, ಇವರು ಒ ಬಿ ಸಿ ಕ್ಯಾಂಡಿಡೇಟ್ ಅಂತ. ಆವಾಗ ಗೊತ್ತಾಯಿತು ಇದೇನಿದು ಒ ಬಿ ಸಿ, ಇದು ಇತ್ಯಾದಿ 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 ಅಂತ ಗೊತ್ತಾಯಿತು. ಜಾತಿ ಇದು ಒಂದು ರೀತಿ ಅದು ಒಳ್ಳೆಯದೇನೆ, ಯಾಕಂದರೆ ಭಾರತದಲ್ಲಿರುವಂಥದ್ದು ವೈವಿಧ್ಯತೆಯನ್ನು ಅದು ಸಂರಕ್ಷಣೆ ಮಾಡೋದು ಅದು ಜಾತಿ ಮೂಲಕನೇ ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ನಮ್ಮ ಒಂದೊಂದು ಮನೆಯಲ್ಲೂ ಕೂಡ ವ್ಯತ್ಯಾಸ ಇದೆ. ಇದು ಪಾರಂಪರೆಯಲ್ಲಿ, ಪೂಜಾ ಪದ್ಧತಿಯಲ್ಲಿ ಒಂದೊಂದು ಗ್ರಾಮಕ್ಕೆ ಹೋದ್ರೂ ಬೇರೆ ಬೇರೆ ಪದ್ಧತಿಗಳಿರುತ್ತೆ. ಆದರೆ ಅದು ಒಂದರ್ಥದಲ್ಲಿ ಒಂದು ಶಾಪನೂ ಆಗಿದೆ, ಯಾಕಂದರೆ ಅದನ್ನು ದುರುಪಯೋಗನೂ ಕೂಡ ಮಾಡ್ತಾರೆ. ಸೊ ಅದು ನಾವು ಯಾವಾಗಲೂ ಸರಿಯಾದ ದಾರಿದಲ್ಲಿ ತೊಗೊಂಡು ಹೋಗ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮಗೂ ಕೂಡ ಇಲ್ಲಿ ರಾಜಕೀಯ ಏನು ವೃತ್ತಿ ಜೀವನ ಪ್ರಾರಂಭ ಆಗಿದ ನಂತರ ನಮ್ಮ ಏನು ಒ ಬಿ ಸಿ ವರ್ಗದ ಏನು ಸಮಸ್ಯೆಗಳಿದೆ, ಅಲ್ಲಿರುವಂಥದ್ದು ಏನೇನು ಸೌಲಭ್ಯಗಳನ್ನು ಕೊಡಬೇಕು, ನಮ್ಮ ಸಮುದಾಯಕ್ಕೆ ಏನು ಸ್ವಾವಲಂಬಿಕವಾಗಿ ಬದುಕುವಂಥದ್ದು ದೃಷ್ಟಿಯಿಂದ ಅದನ್ನ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ಬಂದಿದೆಯಲ್ಲ, ಅದೇ ಒಂದು ಸಂತೋಷದ ವಿಷಯ ಅಂತ ನಾನು ಹೇಳಕ್ಕೆ ಭಾವಿಸ್ತೇನೆ. ಅದರ ಜೊತೆಗೆ ಅಫ್ಕೋರ್ಸ್ ನಾನು ರಾಜವಂಶಸ್ಥರು ಒ ಬಿ ಸಿ ಅಂತ ಹೇಳಿದ್ರೆ ಎಲ್ಲರೂ ನಗ್ತಾರೆ ಅಷ್ಟೇ. ಅದಕ್ಕಾಗಿ ನಾವೇನು ಜಾತಿ ಲೆಕ್ಕದಲ್ಲ, ಆದರೆ ಒಂದು ಸಮುದಾಯ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ನಿಜವಾಗ್ಲೂ ಸಂತೋಷದ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ಸಹೋದ್ಯೋಗಿಗಳಾದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಆಹ್ವಾನವನ್ನು ನೀಡಿದರು. ಸಾಮಾನ್ಯವಾಗಿ ದಸರಾ ಸಮಯದಲ್ಲಿ ನಾವು ಜಾಸ್ತಿ ಆಚೆಗೆ ಬರಲ್ಲ, ಸಿದ್ಧತೆಗಳೆಲ್ಲ ಶುರುವಾಗಿದೆ. ಅವ್ರ ಮನೆಯಲ್ಲಿ ನಿನ್ನೆ ಮೊನ್ನೆನೇ ಸಿಂಹಾಸನ ಕೂಡ ಜೋಡಿಸಿದ್ದಾರೆ. ಸಾಮಾನ್ಯವಾಗಿ ನಾವು ಎಲ್ಲ ಮುಗ್ದಿದ್ದ ನಂತರನೇ ನಮ್ಮ ಪ್ರವಾಸ ಎಲ್ಲ ಶುರುವಾಗೋದು. ಏನು ಹಿಂದೆನೂ ಕೂಡ ಇವಾಗಲೂ ಕೂಡ ಸಂಸದರಾಗಿದ್ದರು ಕೂಡ ನಮ್ಮ ತಂದೆಯವರು ಅದೇ ಒಂದು ಪದ್ಧತಿಯನ್ನು ಅನುಸರಿಸ್ತಾ ಇದ್ರು. ಆದರೆ ಸಂಸದರು ಕಡ್ ಕರೆದಿದ್ದಾರೆ, ಅವರು ಪಾರ್ಲಿಮೆಂಟಲ್ಲಿ ನಮ್ಮ ವಿಪ್ ಅವರು, ಎಲ್ಲರಿಗೂ ವಿಪ್ಪು. ಸೊ ವಿಪ್ ಅವ್ರು ಕರೆದುವಾಗ ನಾವು ಬರಲೇಬೇಕು ಅಂತ ನಾವು ತೀರ್ಮಾನ ಮಾಡಿಬಿಟ್ಟು ನಾವು ಬಂದಿದ್ದೀವಿ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಕುಂದಾಪುರ, ಬೈಂದೂರು ಮತ್ತು ಕಾಪುವಿನ ಶಾಸಕರು ಸಹ ಇಲ್ಲಿದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಉಡುಪಿಗೆ ಬರದೇ ಒಂದು ಸಂತೋಷ, ಎಷ್ಟೋ ಸತಿ ಬಂದಿದ್ದೀನಿ. ಮೊದಲನೇ ಬಾರಿ ಬಂದಿದ್ದು ನಮ್ಮ ತಾಯಿಯವ್ರ ಜೊತೆ. ಆದಾಮಾರ್ ಮಠದ ಒಂದು ಅತಿಥಿ ಭವನ ಇತ್ತು. ನಮ್ಮ ತಾತನವರು ಅಂದಿನ ಕಾಲದಲ್ಲಿ ಆ ಭವನವನ್ನು ಉದ್ಘಾಟನೆ ಮಾಡಿದ್ರು. ಪೇಜಾವರ್ ಶ್ರೀ ಅವರ ಮೊದಲನೇ ಪರ್ಯಾಯ ಅದು, ಅಂದರೆ ಹಿರಿಯರು, ಹಿರಿಯ ಶ್ರೀಗಳು. ಅವರ ಕೊನೆಯ ಪರ್ಯಾಯದಲ್ಲಿ ಅದೇ ಅತಿಥಿ ಭವನದ ಜೀರ್ಣೋದ್ಧಾರ ಉದ್ಘಾಟನೆ ಮಾಡೋವಂಥದ್ದು ಕೆಲಸ ನನಗೆ ನಂದು ನನಗೆ ಒಂದು ಸೌಭಾಗ್ಯ ಸಿಕ್ಕಿತ್ತು ನನಗೆ.
ಅದರ ಜೊತೆಗೆ ಇರೋ ಆದಮ ಶ್ರೀಗಳು ಪರ್ಯಾಯ ಬಂದಿರೋ ಸಮಯದಲ್ಲೂ ಬಂದಿದೆ ಮತ್ತು ನಂತರ ಕೆಲವು ಕಾರ್ಯಕ್ರಮದೆಲ್ಲ ಪಾಲ್ಗೊಳ್ತಾ ಬಂದಿದೆ. ಇಲ್ಲಿ ಏನು ಸುವರ್ಣ ಏನು ರೂಫ್ ಟಾಪಿಂಗ್ ಮಾಡುವಾಗ, ಗೋಲ್ಡ್ ರೂಫ್ ಟಾಪಿಂಗ್ ಮಾಡುವಾಗ ಮಠದ ಕೃಷ್ಣನ ದೇವಸ್ಥಾನದ್ದು ಆ ಸಮಯದಲ್ಲೂ ಸಹ ಬಂದಿದೆ. ಮತ್ತು ಇಲ್ಲಿ ಕುಂದಾಪುರದ ಎಮ್ ಎಲ್ ಎ ಇದ್ದಾರೆ, ಅವ್ರಿಗೂ ಗೊತ್ತಿರ್ಬೋದು. ಅಲ್ಲಿ ಕುಂದಾಪುರ ಕರಾವಳಿಯ ಸ್ವಚ್ಛತೆ ಅದರ ಒಂದು ಕೆಲಸಕ್ಕಾಗಿ ಬಂದಿದ್ದೀವಿ ನಾವು. ಕ್ಲೀನ್ ಕುಂದಾಪುರದ ಒಂದು ಒಂದು ಅಭಿಯಾನ ಇದೆ, ಅದಕ್ಕಾಗಿ ಬಂದಿದ್ದೀವಿ. ಉದ್ದೇಶ ಏನಂದ್ರೆ ವನ್ಯಜೀವಿ ಸಂರಕ್ಷಣೆ, ಅಲ್ಲಿ ಏನು ಆಮೆಗಳಿದ್ದಾವೆ ಅದರ ಸಂರಕ್ಷಣೆಗಾಗಿ ಬಂದಿದ್ವಿ. ಸೊ ಅದನ್ನು ಕೂಡ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಕರಾವಳಿ, ಇಡೀ ಕರಾವಳಿ ನಮ್ಮ ಕರ್ನಾಟಕದಿರೋದು ಒಂದು ಅನನ್ಯವಾದ ಪಾರಂಪರೆ. ನಮ್ಮ ಈ ಕೊ ಮೈಸೂರು ಕೊಡಗು ಕ್ಷೇತ್ರ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ಏನಂದರೆ, ಒಂದು ಭಾಗ ನಿಮ್ಮ ಕರಾವಳಿಯ ಒಂದು ಪಾರಂಪರೆ ಒಂದು ಭಾಗದಲ್ಲೂ ಇದೆ. ಸಂಪಾಜೆ, ಪೆರಾಜೆ, ಚೆಂಬು ಎಲ್ಲ ಇದು ನಿಮ್ಮ ಪಾರ ಪಾರಂಪರೆ ಅಂತೆ ಅಲ್ಲಿ ಎಲ್ಲ ನಡೆಯೋದು. ನಿಮ್ಮದೇ ಒಂದು ವಾತಾವರಣ ಅಲ್ಲಿ ಅಲ್ಲಿ ನೋಡಿದ್ರೆ ಅದೆಲ್ಲ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, udupi ಹಂಗೆ ಇದೆ. ಸೊ ಅದು ಒಂದು ಒಂದು ರೀತಿ ನನಗೂ ಕೂಡ ಈ ಏನು ಕರಾವಳಿ ಪ್ರತಿನಿಧಿಸುವಂಥದ್ದು ಸೌಭಾಗ್ಯನೂ ಕೂಡ ಸಿಕ್ಕಿದೆ ನನಗೆ. ಸೊ ಅದೂ ಕೂಡ ಇದೆ. ಸೊ ಇಷ್ಟೆಲ್ಲ ಹೇಳ್ತಾ ನಮ್ಮ ಕರಾವಳಿ ಯಾವತ್ತೂ ಒಂದು ನಿಜವಾಗ್ಲೂ ಪುಣ್ಯವಂತ ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಲ್ಲಿ ಬರೋದೇ ಒಂದು ಸೌಭಾಗ್ಯ. ಯಾವತ್ತು ಹೋಗುವಾಗ ನಮ್ಗೆ ಇಷ್ಟ ಇಲ್ಲ ಹೋಗೋದು, ಬಿಟ್ಟು ಹೋಗೋದು ನಮ್ಮ ಕ್ಷೇತ್ರಕ್ಕೆಲ್ಲ ಹೋಗುವಾಗ. ಆದರೂ ಸಹ ನಾವು ಪದೇ ಪದೇ ಬರ್ತಾ ಇರ್ತೀವಿ. ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ಈ ಕರಾವಳಿ ಒಳ್ಳೆಯ ಅಭಿವೃದ್ಧಿಯಾಗಿ ಸಂರಕ್ಷಣೆ ಆಗಲಿ, ಈ ಒಂದು ವಾತಾವರಣ ಪಾರಂಪರ್ಯ ಅದರ ಎಲ್ಲ ಸಂರಕ್ಷಣೆ ಆಗ್ತಾ ಒಳ್ಳೆಯ ಅಭಿವೃದ್ಧಿ ಆಗಲಿ ಅಂತ ನಿಮ್ಮೆಲ್ಲರಲ್ಲೂ ಆಶಿಸುತ್ತಾ ಇಷ್ಟಪಡ್ತೀನಿ. ಇವತ್ತು ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲಿಸುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಇಲ್ಲಿ ಎಲ್ಲ ಉಪಸ್ಥಿತರಿರುವ ಸಾಹಿತಿಗಳು, ಕಲಾವಿದರು, ಲೇಖಕರು, ಕವಿಗಳು, ಚುಟುಕು ಬರಹಗಾರರು, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳು. ನಿಮ್ಮ ಪ್ರೋತ್ಸಾಹಕ್ಕಾಗಿ, ನಿಮ್ಮ ಪೇಟ್ರನೇಜ್ಗಾಗಿ ನಾವು ಯಾವತ್ತೂ ಇದ್ದೇ ಇರ್ತೀವಿ, ನಿಮ್ಮ ಚಿರಋಣಿ ಆಗಿರ್ತೀವಿ ಯಾವತ್ತೂ. ನೀವು ಕೂಡ ನಮ್ಮ ದೇಶಕ್ಕಾಗಿ ಒಂದು ಒಳ್ಳೆ ಸೇವೆಯನ್ನು ನೀಡಿ, ದೇಶಕ್ಕಾಗಿ ನೀವು ಕೆಲಸ ಮಾಡಿ ಅಂತ ಸಂದೇಶ ನೀಡ್ತಾ ಮತ್ತೊಮ್ಮೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಜೈ ಹಿಂದ್, ಜೈ ಭಾರತ್. ಶ್ರೀ udupi ಶ್ರೀ ಕೃಷ್ಣ ಸ್ವಾಮಿ ಮತ್ತು ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂತೆ ಅನೇಕ ಕಲಾವಿದರಿಗೆ ಆಶ್ರಯವನ್ನಿತ್ತು ಕಲೆಯನ್ನ ಪೋಷಿಸಿದವರು ಮೈಸೂರಿನ ಮಹಾರಾಜರು.